ಯತೀಂದ್ರ ನಾಯಕತ್ವ ಹೇಳಿಕೆಗೆ ಸಮರ್ಥಿಸಿದ ಶಾಸಕ ಅಹಿಂದ ಚಳವಳಿ satish jarkiholi. ಇನ್ನು ಇಲ್ಲಿ ಯತೀಂದ್ರ ನಾಯಕತ್ವ ಹೇಳಿಕೆಗೆ ಶಾಸಕ satish jarkiholi ಅವರು ಸಮರ್ಥಿಸಿಕೊಂಡಿದ್ದಾರೆ. ಅಹಿಂದ ಚಳವಳಿ satish jarkiholi, ಮೈಸೂರಿನಲ್ಲಿ ಕಾಂಗ್ರೆಸ್ ಶಾಸಕ ನರೇಂದ್ರ ಸ್ವಾಮಿ ಹೇಳಿಕೆಯನ್ನ ನೀಡಿರುವಂತದ್ದು. ಇಲ್ಲಿ ಕಾಂಗ್ರೆಸ್ ಸಿದ್ಧಾಂತವೇ ಅಹಿಂದ ಸಿದ್ಧಾಂತ. ಇನ್ನು ಸಿದ್ದರಾಮಯ್ಯ ನಂತರ ಚಳುವಳಿ ಮುಂದುವರಿಸಬೇಕು. ಸಿದ್ದರಾಮಯ್ಯ ಜೊತೆ ಸುದೀರ್ಘವಾಗಿ ಸಿದ್ದರಾಮಯ್ಯ ಜೊತೆ ಸತೀಶ್ ಇದ್ದಾರೆ. ಇನ್ನು satish jarkiholi ಅವರೇ ಚಳುವಳಿಯನ್ನ ಮುಂದುವರಿಸಲಿ. ಇನ್ನು ಒಂದ್ ಕಡೆ ಈಗಾಗಲೇ ನೋಡ್ತಾ ಇರ್ಬೋದು, ಯತೀಂದ್ರ ನಾಯಕತ್ವ ಹೇಳಿಕೆಗೆ ಸಮರ್ಥಿಸಿಕೊಂಡಿದ್ದಾರೆ ಶಾಸಕ satish jarkiholi. ಸಿದ್ದರಾಮಯ್ಯ ಸುದೀರ್ಘವಾಗಿ ಸಿದ್ದರಾಮಯ್ಯ ಜೊತೆ ಸತೀಶ್ ಅವರಿದ್ದಾರೆ.
ಏನು ಹೇಳಿದ್ದಾರೆ ಯತೀಂದ್ರ ಬಂದ ನಿಮಗೆ ಅದನ್ನು ಅವರು ವಿವರಣೆ ಕೊಟ್ಟಿದ್ದಾರಲ್ಲ, ಅಹಿಂದ ಚಳುವಳಿಯ ನೇತೃತ್ವವನ್ನು ಯಾರು ವಹಿಸ್ಬೇಕು? ಏಳೇ ಚೆನ್ನಾಗಿತ್ತಲ್ಲ, ಅದನ್ನು ಅಹಿಂದ ನೇತೃತ್ವವನ್ನು ಸಿದ್ದರಾಮಯ್ಯನವ್ರ ನಂತರ satish jarkiholi ಅವರು ವಹಿಸಬೇಕು ಅನ್ನೋಂಥ ಮನವಿಯನ್ನು ಅವ್ರು ಮಾಡಿದ್ದಾರೆ. ಅದನ್ನು ಇನ್ನೊಂದು ರೀತಿಯಲ್ಲಿ ಟ್ವಿಸ್ಟ್ ಕೊಟ್ಟು ಮಾತಾಡಿದ್ರೆ ತಪ್ಪಲ್ವಾ? ಯಾವುದಕ್ಕೆ ನೋಡಿ, ಅಹಿಂದ ಚಳುವಳಿಯ ಭಾಗದಲ್ಲಿ ನಾನು ಒಬ್ಬ. ಯಾಕೆಂದರೆ ನಾವು ಆ ಕಾನ್ಸೆಪ್ಟನ್ನ ಒಪ್ಪಿ ಸಿದ್ದರಾಮಯ್ಯನವ್ರ ಜೊತೆ ಬಂದವರು ನಾವು. ಇವತ್ತು ahinda movement ಈ ರಾಜ್ಯದಲ್ಲಿ ಉಳಿಬೇಕು, ರಾಷ್ಟ್ರದಲ್ಲಿ ಕಾಂಗ್ರೆಸ್ನ ಮೂಲ ಸಿದ್ಧಾಂತನ ಅಹಿಂದ ಸಿದ್ಧಾಂತ. ಹಾಗಾಗಿ ಈ ವಿಚಾರದಲ್ಲಿ ಯಾರೂ ಅಪಸ್ವರ ಎತ್ತಲಿಕ್ಕೆ ಸಾಧ್ಯವೇ ಇಲ್ಲ. ನಾವೆಲ್ಲ ಕಾಂಗ್ರೆಸ್ನ ಸಿದ್ಧಾಂತವೇ ಅಹಿಂದ ಸಿದ್ಧಾಂತ. ಯಾಕೆ ಅಂದರೆ ಅವರು ಆ ವಿಚಾರದಲ್ಲಿ ಹಿಂದಿನಿಂದ ಸಿದ್ದರಾಮಯ್ಯನವ್ರ ಜೊತೆಲಿ ಇದ್ದವರು, ಇವತ್ತು ಇರ್ತಕ್ಕಂಥವ್ರು, ಮುಂದೆ ಅದನ್ನು ಮುಂದುವರ್ಸ್ಕೊಂಡು ಹೋಗ್ಲಿ ಅನ್ನೋಂಥ ಮನವಿ. ಏನು ಹೇಳಿದ್ದಾರೆ ಯತೀಂದ್ರ ಬಂದ ನಿಮಗೆ ಅದನ್ನು ಅವರು ವಿವರಣೆ ಕೊಟ್ಟಿದ್ದಾರಲ್ಲ, ಅಹಿಂದ ಚಳುವಳಿಯ ನೇತೃತ್ವವನ್ನು.